ಒಂದು ಕೆ ಜಿ ಬಾಳೆಹಣ್ಣು ಎಷ್ಟಪ್ಪ?
ಐವತ್ತು ಅಣ್ಣ.
ಇಷ್ಟೊಂದು ಹೇಳಿದ್ರೆ ಹೇಗೆ? ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ.
ಕಮ್ಮಿ ಏನಿಲ್ಲ ಅಣ್ಣ, ಅದೇ ಕಮ್ಮಿ ನಾ ಹೇಳ್ತಿರೋದೆ.
ಅಣ್ಣ, ಎಲ್ಲ ಹಣ್ಣುಗಳನ್ನೂ ಎರಡೆರಡು ಕೆ ಜಿ ತಗೊಂಡು ಆ, ಬೆಲೆ ಕಮ್ಮಿ ಹಾಕ್ಸೋಣ.
ಆಯಿತು ಸಿದ್ಧ, ಇಲ್ಲೇ ಕೇಳ್ಬಿಟ್ಟು ಎಲ್ಲನೂ ತಗೊಳ್ಳೋಣ. ನೋಡಪ್ಪ, ನಮಗೆ ಎಲ್ಲ ಹಣ್ಣುಗಳು ಎರಡೆರಡು ಕೆ ಜಿ ಬೇಕು. ನೀನು ಬೆಲೆನ ಕಮ್ಮಿ ಹಾಕ್ಕೊಂಡು ಹಾಕೊಟ್ರೆ ತಗೋತೀವಿ, ಇಲ್ಲ ಅಂದರೆ ಮುಂದಿನ ಅಂಗಡಿಗೆ ಹೋಗ್ತೀವಿ.
ಸರಿ ಅಣ್ಣ, ಎಲ್ಲ ಹಣ್ಣುಗಳನ್ನೂ ಎರಡು ಎರಡು ಕೆ ಜಿ ಹಾಕ್ಬಿಡ್ತೀನಿ. ಅದ್ರ ಬೆಲೆಲಂತೂ ತೀರಾ ಕಡಿಮೆ ಕೇಳಕ್ಕೆ ಹೋಗ್ಬೇಡಿ.
ಏನು ಮಾಡೋದು ಸಿದ್ಧ, ಮುಂದಿನ ಅಂಗಡಿಗೆ ಹೋಗೋಣ ಇಲ್ಲ ಇಲ್ಲೇ ತಗೊಳ್ಳೋಣ?
ಇಲ್ಲೇ ತಗೊಳ್ಳೋಣ ಬಿಡಿ ಅಣ್ಣ. ಮುಂದಿನ ಅಂಗಡಿ ಮುಂದಿನ ಅಂಗಡಿ ಅಂತ ಹೋದರೆ ಅವ್ರು ರೈಟ್ ಅವ್ರು ಬಿಡಲ್ಲ. ಏನೋ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡ್ಕೋಬೋದು ಅಷ್ಟೇ. ಇಲ್ಲ ಹೆಚ್ಚಾದರೆ ಒಂದು ಹತ್ತು ರೂಪಾಯಿ ಹೆಚ್ಚಾಗಲಿ, ಕಮ್ಮಿ ಆದರೆ ಒಂದು ಹತ್ತು ರೂಪಾಯಿ ಕಮ್ಮಿ ಆಗಲಿ, ಇಲ್ಲೇ ತಗೊಳ್ಳೋಣ.
ಸರಿ ಸಿದ್ಧ, ಹಾಗೆ ಮಾಡೋಣ. ಆ, ಎಲ್ಲ ಹಣ್ಣುಗಳನ್ನ ಒಂದೊಂದು ಅಂಗಡಿ ತಗೊಳ್ಳೋದು ಬದಲು ಒಂದೇ ಅಂಗಡೀಲಿ ಎಲ್ಲ ಹಣ್ಣುಗಳನ್ನ ತಗೊಂಡ್ರೆ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೋಬೋದು.
ಹ್ಞೂ ಅಣ್ಣ. ನೋಡಪ್ಪ, ಎಲ್ಲ ಹಣ್ಣುಗಳನ್ನ ಎರಡು ಎರಡು ಕೆ ಜಿ ಹಾಕ್ಬಿಡು. ಬೆಲೆಲಂತೂ ಹೆಚ್ಚು ಕಡಿಮೆ ಮಾಡೋದು ಬೇಡ, ಒಂದು ಸ್ವಲ್ಪ ಕಮ್ಮಿ ಮಾಡಿಕೊಂಡು ನಮಗೆ ಎಲ್ಲ ಹಣ್ಣುಗಳನ್ನ ಹಾಕಬೇಕು.
ಹುಡುಕೊಂಡು ನಿಮ್ಮ ಅಂಗಡಿಗೆ ಬಂದಿದ್ದೀವಿ, ನಮಗೇನೋ ಪರಿಚಯ ಇರೋರು ಸ್ವಲ್ಪ ಬೆಲೆ ಕಮ್ಮಿ ಮಾಡ್ಕೊಂಡು ಹಾಕೊಡ್ತಾರೆ ಅಂತ.
ಹಾಂ ಸರಿ ಅಣ್ಣ, ಎಲ್ಲ ಹಣ್ಣುಗಳು ಎರಡು ಎರಡು ಕೆ ಜಿನಾ?
ಹೌದು ಕಣಪ್ಪ.
ಎಷ್ಟಾಯ್ತಪ್ಪ?
ಐನೂರು ರೂಪಾಯಿ ಆಯಿತು.
ನೀವು ಕಮ್ಮಿ ಮಾಡ್ಕೋತೀರಾ ಅಂತ ನಿಮ್ಮ ಅಂಗಡಿಗೆ ಬಂದರೆ ಜಾಸ್ತಿನೇ ಹೇಳ್ತೀರಲ್ಲ. ಐನೂರು ರೂಪಾಯಿ ಇಲ್ಲ, ಮುನ್ನೂರೈವತ್ತು ರೂಪಾಯಿ ಮಾಡ್ಕೊಕೊಡಿ.
ಅಣ್ಣ, ನಿಮಗೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟರೆ ನಮ್ಗೆ ಏನು ಗಿಟ್ಟುತ್ತೆ ಹೇಳಿ? ಹೋಗ್ಲಿ, ಐವತ್ತು ರೂಪಾಯಿ ಬಿಟ್ಟು ನಾನ್ನೂರೈವತ್ತು ರೂಪಾಯಿ ಕೊಡಿ ಅಣ್ಣ.
ನಾನ್ನೂರು ರೂಪಾಯಿ ಕೊಡ್ತೀವಿ ತಗೊಳ್ಳಿ. ಸಿದ್ಧ, ನಾನ್ನೂರು ರೂಪಾಯಿ ಕೊಟ್ಬಿಟ್ಟು ಇಸ್ಕೊಬಾರ.
ಆಯ್ತಣ್ಣ. ನಾನ್ನೂರು ರೂಪಾಯಿ ಇಟ್ಕೊಂಡು ನೂರು ರೂಪಾಯಿ ಕೊಡಿ.
ಸರಿ, ಕೊಡಿ ಅಣ್ಣ.
ಬಾರ್ಲಾ ಸಿದ್ಧ, ಈಗ ಮುಂದಿನ ಅಂಗಡಿಗೆ ಹೋಗೋಣ.
ನಾ ಈಗ ಸೀರೆ ಅಂಗಡಿಗೆ ಹೋಗಿ ಮೊದಲು ಸೀರೆ ತಗೋಬಿಡೋಣ.
ಎಲ್ಲಪ್ಪ, ಸೀರೆ ಅಂಗಡಿಯವರು ಒಬ್ಬರು ಕಾಣಿಸ್ತಾ ಇಲ್ಲ. ಕೂತ್ಕೊಳ್ಳೋಣ ಬನ್ನಿ ಬರೋವರೆಗೆ.
ನೋಡೇನಂಜಿ, ನಿನ್ನ ಸೊಸೆಗೆ ಯಾವ ಸೀರೆ ಬೇಕು ನೋಡಿ ತಗೊಳ್ಳೆ. ನಮಗಂತೂ ಸೀರೆ ಬಗ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಸರಿ, ಚೆನ್ನಾಗಿರೋದೇ ತಗೊಳ್ಳೋಣ.
ಯಾವ ಸೀರೆ ಬೇಕು ಯಜಮಾನ್ರೇ? ಯಾವ ರೇಟಲ್ಲಿ ಬೇಕು ಹೇಳಿ.
ಚೆನ್ನಾಗಿರೋ ಸೀರೆ ಕೊಡಿ. ಹ್ಮ್, ಬೆಲೆ ಜಾಸ್ತಿ ಆದರೂ ಪರವಾಗಿಲ್ಲ, ಆ, ಚೆನ್ನಾಗಿರೋ ಸೀರೆನೇ ಕೊಡಿ. ಹಸಿರು ಕಲರ್ ಸೀರೆ ತೋರಿಸಿ, ಅಲ್ಲಿದೆಯಲ್ಲ ಅದು.
ಯಾವುದಮ್ಮ?
ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದರಲ್ಲಿ ಎರಡನೇದು ಬೇಕು.
ಸರಿ ಅಮ್ಮ, ತೋರಿಸ್ತೀನಿ. ನಾನು ಸೀರೆಗಳು ತೋರಿಸ್ತೀನಿ, ಅದ್ರಲ್ಲಿ ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ.
ನೋಡು ರಾಜು, ಈ ಸೀರೆ ಚೆನ್ನಾಗಿದೆ ಅಲ್ವಾ? ಯಾವುದೋ ತಗೊಳಮ್ಮ, ನಿಮ್ಗಿಷ್ಟವಾದ್ದು. ನೋಡು ರಾಜು, ಪರವಾಗಿಲ್ಲ.
ರಾಜು, ನೀನು ಹೆಂಡ್ತಿಗೆ ತಗೋತಾ ಇರೋದು ನೋಡು, ತಗೋ, ಚೆನ್ನಾಗಿರೋದ.
ಆಯಿತು ದೊಡ್ಡಪ್ಪ. ಬೇರೆ ಸೀರೆ ತೋರಿಸಿ.
ನೋಡಿ ಅಮ್ಮ, ಇನ್ನೂ ಬೇರೆದು ಬೇಕು ಅಂದರೆ ತೋರಿಸ್ತೇನೆ.
ನೋಡು ರಾಜು, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ನಿನ್ನ ಹೆಂಡತಿಗೆ, ಯಾವ್ದು ತಗೊಳ್ಳೋಣ? ಅಮ್ಮ, ಆ ಗೊಂಬೆ ಗುಡಿಸಿದಾರಲ್ಲ ಹಸಿರು ಕಲರ್ ಸೀರೆ, ಅದನ್ನ ನೋಡಿ. ಯಾವುದು? ಆ ಹಸಿರೇನಾ? ಅಲ್ಲಿ ನಿಂತಿದೆಯಲ್ಲ ಗೊಂಬೆ, ಅದೇನಾ? ಹ್ಞೂ ಅಮ್ಮ, ಅದೇ ಸೀರೆ. ಬೆಲೆ ಕೇಳಿ, ಅಲ್ಲಿ ಗೊಂಬೆ ಗುಡಿಸಿದಾರಲ್ಲ ಹಸಿರು ಕಲರ್ ಸೀರೆ, ಅದರ ಬೆಲೆ ಎಷ್ಟು ಅಂತ. ಓ, ಆ ಸೀರೆನಾ? ಆ ಸೀರೆ ಕೊಡಿ, ನೋಡೋಣ ಹೇಗಿದೆ ಅಂತ.
ಆ ಸೀರೆಗೆ ಐನೂರೈವತ್ತು ರೂಪಾಯಿ ಐತೆ ನೋಡಿ. ನೀವು ತಗೋತೇನೆ ಅಂದರೆ ಕೊಡ್ತೇನೆ, ಇಲ್ಲ ಅಂದರೆ ನೋಡಿಬಿಟ್ಟು ಇಡ್ತೇನೆ ಅಂದರೆ ಕೊಡಲ್ಲ.
ಅಯ್ಯೋ, ನೀನು ತಗೊಳಕ್ಕೆ ತಾನಪ್ಪ ಬಂದಿರೋದು.
ಏ ವೆಂಕಿ, ಆ ಗೊಂಬೆ ತಗೋಬಾರೋ ಇಲ್ಲಿ. ನೋಡಿ, ಈ ಸೀರೆಗೆ ಐನೂರೈವತ್ತು ರೂಪಾಯಿ, ಕಮ್ಮಿ ಅಂತೂ ಇಲ್ಲ ಯಜಮಾನ್ರೆ.
ನಾನ್ನೂರು ರೂಪಾಯಿ ಮಾಡ್ಕೊ ಕೊಡಿ.
ಅಮ್ಮ, ಬೇಕಾದರೆ ತಗೊಳ್ಳಿ, ಇಲ್ಲ ಅಂದರೆ ಮುಂದಿನ ಅಂಗಡೀಲಿ ಇನ್ನೂ ಕಮ್ಮಿಯಾಗಿ ಸಿಗ್ಬೋದು, ವಿಚಾರಿಸಿ.